ಮೂಲಾಧಾರ ಚಕ್ರ. ನಮ್ಮ ಒಂದೊಂದು ಚಕ್ರ ದೇಹದ ಒಂದೊಂದು ಭಾಗಕ್ಕೆ ಪ್ರಭಾವ ಬೀರುತ್ತದೆ. ಮೂಲ ಅಂದರೆ ಫೌಂಡೇಶನ್, ರೂಟ್ ಚಕ್ರ. ಈ ರೂಟ್ ಚಕ್ರ, ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ನಾವು ಗ್ರೌಂಡೆಡ್, ಪಾಸಿಟಿವ್ ಮೈಂಡ್, ನಾನು ಬೆಳೀತಾ ಇದ್ದೀನಿ ಅನ್ನೋ ಫೀಲ್ ಬರುತ್ತೆ. ಅದೇ ಬ್ಲಾಕ್ಡ್ ಆದಾಗ ಭಯ, ಆತಂಕ, ಅನ್ಸೆಕ್ಯೂರ್ಡ್ ಫೀಲ್ ಆಗುತ್ತೆ, ಫೈನಾನ್ಷಿಯಲ್ ಸಮಸ್ಯೆಗಳು ಬರುತ್ತೆ. ಇದು ಓವರ್ ಆ್ಯಕ್ಟಿವ್ ಆದಾಗ ಆಸೆ ಜಾಸ್ತಿ ಆಗುತ್ತೆ. ನನಗೇ ಸಿಗಬೇಕು, ನನಗೇ ಬರಬೇಕು, ಈ ಅಧಿಕಾರ ನನಗೇ ಬೇಕು, ಓವರ್ ಅಗ್ರೆಸಿವ್. ಗ್ರೌಂಡೆಡ್ ಅಂದರೆ ವಿನಮ್ರತೆ. ಇದು ಓವರ್ ಆ್ಯಕ್ಟಿವ್ ಆದಾಗ ತುಂಬ ಮಟೀರಿಯಲಿಸ್ಟಿಕ್ ಆಗ್ತೀವಿ. ನಂದು ಯಾರಿಗೆ ಬಿಟ್ಕೊಡಲ್ಲ, ನನಗೇ ಬೇಕು ಅನ್ನೋ ಥರ. ಇದು ಇಂಬ್ಯಾಲೆನ್ಸ್ ಆದಾಗ ಅಂಡರ್ ವೇಟ್, ಓವರ್ ವೇಟ್, ತೂಕ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಈ ರೀತಿ ಇಂಬ್ಯಾಲೆನ್ಸ್ ತೋರಿಸುತ್ತೆ. ಇನ್ನು ಡಿಪ್ರೆಷನ್ ಫೀಲ್ ಆಗೋದು, ವೀಕ್ ಇಮ್ಯೂನ್ ಸಿಸ್ಟಮು, ಸೋಂಬೇರಿತನ, ಇವೆಲ್ಲ ಮೂಲಾಧಾರ ಚಕ್ರ ಇಂಬ್ಯಾಲೆನ್ಸ್ ಆಗಿದ್ದರ ಸೂಚನೆ. ರೆಡ್ ಕಲರ್ ಆಹಾರ ಜಾಸ್ತಿ ತಿನ್ನಬೇಕು. ರೆಡ್ ಕಲರ್ ಬಟ್ಟೆ ಧರಿಸೋದಾಗಿರ್ಬೋದು, ಸಾಕಷ್ಟು ರೆಡ್ನ ಬಳಸಬೇಕಾಗತ್ತೆ. ಇದರ ಬೀಜ ಮಂತ್ರ ಲಮ್. ಈ ಲಮ್ ಚಾಂಟಿಂಗ್ನ ಮೆಡಿಟೇಷನ್ ಮಾಡ್ತಾನೆ ಮಾಡಬೇಕು ಅಂತೇನಿಲ್ಲ, ಎಲ್ಲಿಯಾದರೂ ಚಾಂಟ್ ಮಾಡ್ಬೋದು. ಇದರ ಎಲಿಮೆಂಟ್ಸ್ ಭೂಮಿ. ಅರ್ಥ ಎಲಿಮೆಂಟ್ನ ಕನೆಕ್ಟ್ ಆಗಲಿಕ್ಕೆ ಏನೇನು ಮಾಡಲಿಕ್ಕಾಗುತ್ತೋ, ಉದಾಹರಣೆಗೆ ಬರಿಗಾಲಲ್ಲಿ ನಡೆಯೋದಾಗಿರ್ಬೋದು, ಮರಗಳ ಜೊತೆ ಸಂಪರ್ಕ, ನೆಲದ ಮೇಲೆ ಕೂತು ಊಟ ಮಾಡೋದಾಗಿರ್ಬೋದು, ಈ ರೀತಿನ ಮದರ್ ಅರ್ಥನ ಕನೆಕ್ಟ್ ಮಾಡ್ಕೋಬೇಕು. ನಿಮಗೆ ಲೋವರ್ ಬಾಡಿ ಪೇನ್ ಇದ್ದಾಗ ಮೂಲಾಧಾರ ಚಕ್ರನೇ ಹೀಲ್ ಮಾಡಬೇಕಾಗತ್ತೆ. ಹಣದ ಸಮಸ್ಯೆ, ದುಡಿದ ಹಣಕ್ಕೆ ಏನು ನಿಲ್ತಾ ಇಲ್ಲ, ಸಾಲ, ಇವೆಲ್ಲ ಸರಿಯಾಗಬೇಕು ಅಂದರೆ ನಾವು ಮೂಲಾಧಾರ ಚಕ್ರನ ಹೀಲ್ ಮಾಡಬೇಕು, ಆ್ಯಕ್ಟಿವ್ ಮಾಡಬೇಕಾಗತ್ತೆ. ಸ್ವಾದಿಷ್ಠಾನ ಚಕ್ರ ಇದು ಬ್ಲಾಕ್ ಆದಾಗ low sex energy, low intimacy, no creativity, emotionally block ಆಗಿರ್ತೀವಿ, ಯಾರೂ ಇಲ್ಲ, ಫೀಲಿಂಗ್ ಲೋನ್ಲಿ, ಯಾರೂ ಬೇಡ, ಇಮೋಷ್ನಲಿ ಡಿಸ್ಟರ್ಬ್ ಆಗಿರ್ತೀವಿ, ಸೆಕ್ಸುವಲ್ ಪ್ರಾಬ್ಲಮ್ ಇವೆಲ್ಲ ಕಾಣ್ತವೆ. ಇದು ಬ್ಯಾಲೆನ್ಸ್ ಆಗಿದ್ದಾಗ ಮಾಡೋ ಕೆಲಸದಲ್ಲಿ ಹುಮ್ಮಸ್ಸು, ಕ್ರಿಯೇಟಿವಿಟಿ, ಹೆಲ್ದಿ, ಆಶಾವಾದಿ, ಓಪನ್ ಮೈಂಡೆಡ್ ಆಗಿರೋದು, ಇವೆಲ್ಲ ಸೂಚನೆಗಳು. ಓವರ್ ಆ್ಯಕ್ಟಿವ್ ಆಗಿದ್ದಾಗ ನಾವು ಓವರ್ ಇಮೋಷ್ನಲ್ ಆಗಿರ್ತೀವಿ, ಓವರ್ ಎಕ್ಸೈಟ್ಮೆಂಟ್ ಆಗಿರ್ತೀವಿ, ಹತ್ರ ತುಂಬ ಅಳೋದು, ಬೇಜಾರಾದರೆ ತುಂಬ ಬೇಜಾರಾಗೋದು, ಸೆಕ್ಸ್ ಬಗ್ಗೆಯೂ ಜಾಸ್ತಿ ಆಸಕ್ತಿ. ಇದರ ಎಲಿಮೆಂಟು ವಾಟರ್, ನೀರು. ಹೀಲ್ ಮಾಡಬೇಕು ಅಂದರೆ ನೀರು ಜಾಸ್ತಿ ಕುಡಿಬೇಕು, ಜ್ಯೂಸ್ ಆಗಿರ್ಬೋದು, ಮಜ್ಜಿಗೆ, ಈ ರೀತಿಯೂ ಕುಡಿಬೋದು. ನೀರು ಜಾಸ್ತಿ ಕುಡಿಯೋದ್ರಿಂದ ಇಮೋಷ್ನಲಿ ಚೇಂಜ್ ಕಾಣುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಅರ್ಧ ಲೀಟರ್ ನೀರು ಕುಡಿಯೋದಾಗಿರ್ಬೋದು. ಒಟ್ಟಾರೆ ನೀರು, ವಾಟರ್ ಎಲಿಮೆಂಟ್ನ ಜಾಸ್ತಿ ಯೂಸ್ ಮಾಡೋಕ್ಕೋಗ್ಬೇಕು. ಸ್ವಿಮ್ಮಿಂಗು, ನದಿ ಸ್ನಾನ, ಸಮುದ್ರದಲ್ಲಿ ಸ್ನಾನ ಮಾಡೋದು, ಇವೆಲ್ಲ ಮಾಡಬೇಕಾಗತ್ತೆ. ಇದರ ಬೀಜ ಮಂತ್ರ ವಮ್. ಮಣಿಪುರ ಚಕ್ರ. ಮಣಿಪುರ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ confidence, self esteem, goal achieve ಆಗ್ತಾ ಇರುತ್ತೆ. High confidence, courage. Imbalance ಆಗಿದ್ದಾಗ ನಾವು ಏನಾದರೂ ಮಾಡಲಿಕ್ಕೆ ಹಿಂದೇಟು ಹಾಕೋದು, ಲೇಜಿನೆಸ್, ನನ್ನ ಕೈಲಿ ಆಗುತ್ತೋ ಇಲ್ವೋ, ಎನರ್ಜಿಲೆಸ್ ಫೀಲ್ ಆಗುತ್ತೆ. ಭಯ ಆದಾಗ ಹೊಟ್ಟೆಲಿ ಏನು ಟ್ರಮಲ್ ಆಗುತ್ತಲ್ಲ, ಲೋ ಕಾನ್ಫಿಡೆನ್ಸ್ ಫೀಲ್ ಆಗುತ್ತಲ್ಲ, ಆ ರೀತಿ ಆಗೋದು. ಕೀಳರಿಮೆ, ಗಿಲ್ಟ್, ವೀಕ್ನೆಸ್. ಇನ್ನು ಡೈಜೆಷನ್ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ಕು, ಶುಗರು ಇವೆಲ್ಲ ಮಣಿಪುರ ಚಕ್ರದ ಇಂಬ್ಯಾಲೆನ್ಸ್ನಿಂದ ಬರುತ್ತೆ. ಇದರ ಎಲಿಮೆಂಟ್ ಫೈರ್. ಫೈರ್ ಅಂದರೆ ಗೊತ್ತಲ್ಲ, ಡೈಜೆಷನ್ನಿಗೆ ಸಂಬಂಧಪಟ್ಟಾಗೆ ಅಗ್ನಿತತ್ವ. ಏನು ಮಾಡ್ಬೋದು? ಯೆಲ್ಲೋ ಕಲರ್ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಪೂಜೆ ಆಗಿರ್ಬೋದು, ಹೋಮ ಹವನ ಆಗಿರ್ಬೋದು, ಅದೆಲ್ಲ ಮಾಡಬೇಕಾಗತ್ತೆ.